ಭಕ್ತಾದಿಗಳನ್ನ ಮಾತಾಡಿಸ್ಬೋದಾ? ಏನ್ ಹೇಳ್ತಾರೆ?
ಎಸ್ ನಿಕೇಶ್, ನಾನೀಗ ದೇವಸ್ಥಾನ ಮುಂದ್ಗಡೆ ಇದ್ದೇನೆ. ನೀವು ನೋಡ್ತಿರ್ಬೋದು, ಈಗ ರಥವನ್ನ ಈಗ ಅಲಂಕಾರ ಮಾಡ್ತಿದ್ರೆ ಹೂವಿನಿಂದ. ಯಾಕಂದ್ರೆ ಈ ಒಂದು ರಥದಲ್ಲಿ ಪಾಂಡವರ ಮೂರ್ತಿಯನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಪಕ್ಕದಲ್ಲಿ ಚಿಕ್ಕ ರಥದಲ್ಲಿ ಮುತ್ಯಾಲಮ್ಮನ ದೇವಿಯ ಮೂರ್ತಿಯನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಅದಾದ ನಂತರ ಕರಗ ಹೊರಗಡೆ ಜ್ಞಾನೇಂದ್ರ ಪೂಜಾರಿ ಜ್ಞಾನೇಂದ್ರ ಅವರು ಕರಗ ಹೊತ್ತು ಹೊರಗಡೆ ಬರ್ತಾರೆ. ನೀವು ನೋಡ್ತಿರ್ಬೋದು, ಸಾಕಷ್ಟು ಜನ ಬಂದಿದ್ದಾರೆ ಇಲ್ಲಿ. ನಾನು ಮಾತಾಡಿಸೋ ಕೆಲಸ ಮಾಡಿಸ್ತೀನಿ ಇಲ್ಲಿ ಭಕ್ತಾದಿಗಳನ್ನ. ಸರ್, ಕರಗ ಬಂದಿದ್ದೀರಾ, ಏನ್ ಹೇಳ್ತಾರೆ ಸಂದ? ಹಬ್ಬ ಹಬ್ಬ ಆಗ್ತಿದೆ, ಬೆಂಗಳೂರು ಹಬ್ಬ ಕರಗ.
ಅಚ್ಚಾ, ಚೆನ್ನಾಗಿದೆ.
ಎಸ್, ಭಕ್ತಾದಿಗಳು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ ನಿಕೇಶ್. ಯಾಕಂದ್ರೆ ಈಗ ರಥವನ್ನ ಮೆರವಣಿಗೆ ಸಹ ಮಾಡ್ತಿದ್ದಾರೆ. ಇಲ್ಲಿ ಮಾತಾಡ್ಸೋ ಕೆಲಸ ಮಾಡ್ತೀನಿ ಸರ್. ಬೆಂಗಳೂರು ಹಬ್ಬ ಕರಗ, ಸಾಕಷ್ಟು ಜನ ಬಂದಿದ್ದಾರೆ, ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಂತ?
ಅದು ವರ್ಷ ವರ್ಷ ನಮ್ಮದು ಇತಿಹಾಸ ಇದೆ, ಒಂದು ಕರಗೋತ್ಸವ. ತುಂಬ ಜನ ಸೇರ್ತಾರೆ, ತುಂಬ ಇದಿದೆ, ಗೌರವ ಇದೆ.
ಸ್ವಾಮಿ ಹೇಳಿ.
ಒಳ್ಳೆ ಇದೈತೆ, ಚೆನ್ನಾಗಿ ವರ್ಷ ವರ್ಷ ಚೆನ್ನಾಗಿ ನಡೀತಾ ಐತೆ. ಕರಗ ಒಳ್ಳೆ ಉತ್ಸವ ಚೆನ್ನಾಗಿ ನಡೀತೈತೆ.
ಎಸ್ ನಿಕೇಶ್, ಸಾಕಷ್ಟು ಭಕ್ತಾದಿಗಳು ಇರ್ತಾರೆ. ಕರಗ ಐತಿಹಾಸಿಕ ಕರಗ, ನಾವು ಪ್ರತಿ ವರ್ಷ ಇಲ್ಲಿ ಬರ್ತೀವಿ, ಅಮ್ಮನ ದೇವಿಯ ದರ್ಶನ ಪಡೆದುಕೊಳ್ತೇವೆ. ಹೀಗಾಗಿ ನಮಗೆ ತುಂಬಾ ಈ ಒಂದು ಕರಗ ನೋಡೋದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ತುಂಬಾ ಜನ ಭಕ್ತಾದಿಗಳು ಬಂದಿದ್ದಾರೆ, ನೋಡ್ತಿರ್ಬೋದು ಸಾಕಷ್ಟು ಜನ. ನಾನು ಅಲ್ಲಿ ಮಾತಾಡಿಸೋ ಕೆಲಸ ಮಾಡ್ತೀನಿ ಸರ್. ಕರಗ ನಡೀತಿದೆ, ನೀವು ಸಹ ಬಂದಿದ್ರೆ, ಏನ್ ಹೇಳ್ತೀರಂತ?
ಪ್ರತಿ ವರ್ಷ ಬರ್ತೀವಿ ಸರ್, ಚೆನ್ನಾಗಿದೆ ಕರಗ ನೋಡೋಕೆ, ಚೆನ್ನಾಗಿ ಬರ್ತೀವಿ.
ನಿಕೇಶ್, ಭಕ್ತಾದಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವರು ಸಹ ಕರಗವ ಉತ್ಸವ ನೋಡಲು ಬಂದಿದ್ದಾರೆ. ಇನ್ನೇನು ಅಂದ್ರೆ 1ರಿಂದ 2 ಗಂಟೆ ಒಳಗಡೆ ಜ್ಞಾನೇಂದ್ರ ಅವರು, ಪೂಜಾರಿ ಜ್ಞಾನೇಂದ್ರ ಅವರು ಕರಗ ಹೊತ್ತು, ಹೂವಿನ ಕರಗ ಹೊತ್ತು ಹೊರಗಡೆ ಬರಲಿದ್ದಾರೆ ನಿಕೇಶ್.
ಓಕೆ, ಹಾಗೆ ಸಂಪರ್ಕದಲ್ಲಿ ಇರಿ ವೀರೇಶ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯವರು ಕೂಡ ಅಲ್ಲಿ ಬಂದಿದ್ದಾರೆ, ಅವರ ಜೊತೆ ಸ್ಥಳೀಯ ಶಾಸಕರಾದಂಥ ಹ್ಯಾರಿಸ್ ಕೂಡ ಇದ್ದಾರೆ. ಇನ್ನೊಂದಿಷ್ಟು ಕಡೆ ಭಕ್ತ ಸಾಗರವೂ ಕೂಡ ಹರಿದು ಬಂದಿದೆ. ಪ್ರತಿ ವರ್ಷ ನಡೀತಾ ಇರುವಂತೆ ಈ ವರ್ಷವೂ ಕೂಡ ಕರಗಕ್ಕೆ ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವು ಹರಿದು ಬಂದಿದೆ. ಬಾಳೆ ದಿಂಡೆಲ್ಲ ರೆಡಿ ಆಗ್ತಿದೆ ನೋಡಿ, ಬಾಳೆಗೊನೆ, ಅಲ್ಲಿ ಹೂವಿನ ರಥ, ಆ ಹೂವಿನ ರಥದಲ್ಲಿ ಪಾಂಡವರು ಇರುವಂಥದ್ದು, ಅದು ಆ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗ್ತಾರೆ. ಈ ಕರಗ ಎಂಬ ಹೆಸರು ಹೂವಿನ ದಿಂಡು ಮತ್ತೆ ದೇವಿಯ ವಿಗ್ರಹವನ್ನು ಹೊಂದಿರುವಂತಹ ಕಲಶದ ಅನುರೂಪ ಆಗಿರುವಂಥದ್ದು. ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಕ್ಷಣಗಣನೆ ಈಗಾಗಲೇ ಆರಂಭಗೊಂಡಿರುವಂಥದ್ದು. ಈ ಒಂದು ಕರಗವನ್ನ ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವೇ ಹರಿದು ಬಂದಿದೆ. ಅದರ ಜೊತೆ ಜೊತೆಗೆ ಸಿಎಂ ಸಿದ್ದರಾಮಯ್ಯವರು ಇರ್ಬೋದು, ಹ್ಯಾರಿಸ್ ಅವರು ಇರ್ಬೋದು, ಸಾಕಷ್ಟು ಲೀಡರ್ಸ್ಗಳು ಕೂಡ ಬಂದಿದ್ದಾರೆ. ಒಂದ್ ಕಡೆ ಕರಗ ಮಹೋತ್ಸವ ನಡೆಯುವಂತ ನಿಟ್ಟಿನಲ್ಲಿ ರಥ ಕೂಡ ಈಗಾಗಲೇ ರೆಡಿ ಆಗಿದೆ, ಅದು ಕೂಡ ಹೂವಿನಿಂದ ಅಲಂಕೃತಗೊಂಡು. ಹಾಗೆ ಕರಗ ಸಾಗಿ ಬರುತ್ತಲ್ಲ, ಅಲ್ಲೆಲ್ಲವೂ ಕೂಡ ಲೈಟಿಂಗ್ಸ್ನ ವ್ಯವಸ್ಥೆ ಇರ್ಬೋದು, ಲೈಟಿಂಗ್ಸ್ನಿಂದ ಯಾವ ರೀತಿಯಾಗಿ ಅಲಂಕೃತಗೊಂಡಿದೆ ನೋಡಿ. ಇದು ಅತಿ ದೊಡ್ಡ ಹಬ್ಬ, ಇದು ಬೆಂಗಳೂರಿನಿಗೆ ಅತಿ ದೊಡ್ಡ ಒಂದು ಹಬ್ಬ ಈ ಒಂದು ಕರಗ ಮಹೋತ್ಸವ. ಆ ಲೈಟಿಂಗ್ಸ್ ಕೂಡ ಅದೇ ಥರ, ಅಂದರೆ ಎಲ್ಲೆಲ್ಲ ಕರಗ ಸಾಗಿ ಬರುತ್ತಲ್ವ ಆ ಮಹೋತ್ಸವ, ಅಲ್ಲೆಲ್ಲ ಕೂಡ ಲೈಟಿಂಗ್ಸ್ನ ದಾರಿ ಉದ್ದಕ್ಕೂ ಕೂಡ ಲೈಟಿಂಗ್ಸ್ನ ವ್ಯವಸ್ಥೆ, ಒಂದು ಕಡೆ ಹೂವಿನಿಂದ ಅಲಂಕೃತಗೊಂಡಿರುವಂಥ ಈ ಒಂದು ದೇವಸ್ಥಾನ ನೋಡಿ ಯಾವ ರೀತಿಯಾಗಿ ದೇವಸ್ಥಾನ ಸಜ್ಜಾಗಿದೆ. ಇನ್ನೇನು 12:30ಕ್ಕೆ ಈ ಒಂದು ಕರಗಕ್ಕೆ ಒಂದು ವಿದ್ಯುಕ್ತವಾದಂಥ ಚಾಲನೆ ಸಿಗಲಿದೆ. ಅದಾದ ನಂತರ ಜ್ಞಾನೇಂದ್ರ ಅವರು 14ನೇ ಬಾರಿ ಈ ಕರಗವನ್ನ ಹೊತ್ತು ಸಾಗಲಿದ್ದಾರೆ. ಕರಗ ಎಂಬ ಒಂದು ಹೆಸರಿದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಇದು. ಅವೆಲ್ಲ ಸ್ಟೋರಿಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹೋಗ್ತಾ ಹೋಗ್ತಾ ಕರಗ ಸಾಕಿ ಹೋಗ್ತಾ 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 ಇವೆಲ್ಲ ಸ್ಟೋರಿಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬಹಳ ಪ್ರಮುಖವಾಗಿ ಯಾವ ರೀತಿಯಾಗಿ ಕರಗ ಮಹೋತ್ಸವಕ್ಕೆ ಈಗಾಗಲೇ ಆ ದೇವಸ್ಥಾನ ಸಜ್ಜಾಗಿದೆ ಅಂತ ನೋಡಿ. ಹಾಗೆ ಭಕ್ತ ಸಾಗರು ಕೂಡ ಹರಿದು ಬಂದಿದೆ ನೋಡಿ. ಯಾವ ರೀತಿಯಾಗಿ ಆಟಿಕೆಗಳು, ಸ್ವೀಟ್ಸ್ಗಳು, ಲೈಟಿಂಗ್ಸ್ನಿಂದ ಅಲಂಕೃತಗೊಂಡಿರುವಂತಹ ಈ ಒಂದು ದಾರಿ ಎಲ್ಲವೂ ಕೂಡ ಬಹಳ ವಿಜೃಂಭಣೆಯಿಂದ ಇರುವಂಥದ್ದು. ಹಾಗೆ ಪೊಲೀಸರು ಕೂಡ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಕರಗ ಎನ್ನುವಂಥದ್ದು ಕರ್ನಾಟಕದ ಪ್ರಸಿದ್ಧ ಒಂದು ಹಬ್ಬ ಇದು. ಅದು ಕೂಡ ಬೆಂಗಳೂರಿನಲ್ಲಿ ಆದಿಶಕ್ತಿ ಶ್ರೀ ದ್ರೌಪದಿಯನ್ನ ವಹ್ನಿಕುಲ ಕ್ಷತ್ರಿಯ ಜನಾಂಗದವರು ಕುಲದೇವತೆಯಾಗಿ ಆರಾಧನೆಯನ್ನ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲ ಕಡೆಯಿಂದ, ರಾಜ್ಯದ ನಾನಾ ಭಾಗದಿಂದ ಪ್ರತಿ ವರ್ಷ ಬೆಂಗಳೂರಿಗೆ ಈ ಕರಗ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ಬರ್ತಾರೆ. ಶತಮಾನಗಳ ಇತಿಹಾಸವನ್ನೇ ಹೊಂದಿರುವಂತಹ ಈ ಒಂದು ವಿಶ್ವ ಪ್ರಸಿದ್ಧ ಬೆಂಗಳೂರು ಕರಗಕ್ಕೆ ತನ್ನದೇ ಆದಂಥ ಒಂದು ವಿಶೇಷ ಮಹತ್ವ ಇರುವಂಥದ್ದು. ಆದಿಶಕ್ತಿಯನ್ನು ಆರಾಧಿಸುವ ಹಲವಾರು ಪ್ರಮುಖ ಉತ್ಸವಗಳಲ್ಲಿ ಕರಗ ಮಹೋತ್ಸವ ಕೂಡ ಬಹಳ ಶ್ರೇಷ್ಠವಾಗಿರುವಂಥದ್ದು. ಈ ಕರಗ ಎನ್ನುವ ಪದವು ವಿಶೇಷ ಅರ್ಥವನ್ನ ಹೊಂದಿರುವ ಜೊತೆ ಜೊತೆಗೆ ಕರಗ ಅಂತ ಹೇಳಿದ್ರೆ ಅಕ್ಷರಶಃ ಒಂದು ಕುಂಭ ಎಂಬುದಾಗಿ ಕರೀತಾರೆ. ಕರಗ ಎನ್ನುವ ಪದದಲ್ಲಿನ ಒಂದೊಂದು ಶಬ್ದವೂ ಕೂಡ ವಿವಿಧ ಬಗೆಯ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಕರಗದಲ್ಲಿ ಕ ಅಂತ ಹೇಳಿದ್ರೆ ಕೈಯಿಂದ ಮುಟ್ಟದ, ರ ಎಂದ್ರೆ ರುಂಡದ ಮೇಲೆ ಧರಿಸುವ, ಗ ಅಂತ ಹೇಳಿದ್ರೆ ತಿರುಗುವುದು ಎಂಬ ಅರ್ಥವನ್ನ ನೀಡುತ್ತದೆ. ಟೋಟಲ್ ಆಗಿ ಅದನ್ನ ಕರಗ ಅಂತ ಕರೀತಾರೆ. ಈ ಕರಗ ಎಂಬ ಹೆಸರು ಹೂವಿನ ದಿಂಡು ಮತ್ತೆ ದೇವಿಯ ವಿಗ್ರಹವನ್ನು ಹೊಂದಿರುವಂತಹ ಕಲಶದ ಅನುರೂಪವಾಗಿದೆ. ಅಂದ್ರೆ ಆ ಕಲಶವನ್ನ ತಲೆ ಮೇಲೆ ಇಟ್ಕೊಂಡು ಹೂವಿನಿಂದ, ಮಲ್ಲಿಗೆ ಹೂವಿನಿಂದ ಶೃಂಗಾರಗೊಂಡಿರುವಂತಹ ಆ ಒಂದು ಕಲಶವನ್ನ ಆ ಜ್ಞಾನೇಂದ್ರ ಎನ್ನುವಂಥವರು 14ನೇ ಬಾರಿ ಈಗ ಹೊತ್ತು ಈ ಕಲಶ ಮುಂದುವರ್ಕೊಂಡು ಹೋಗುತ್ತೆ. ಅದ್ರ ಜೊತೆ ರಥವು ಕೂಡ ಸಾಗತ್ತೆ. ರಥವು ಕೂಡ ಅದ್ರ ಜೊತೆ ಜೊತೆಗೆ ಸಾಗುತ್ತೆ. ಕರಗವನ್ನ ಮುಟ್ಟದೆ, ಅಂದ್ರೆ ಹೂವಿನ ದಿಂಡಿನಿಂದ ಅಲಂಕೃತಗೊಂಡ ಮಣ್ಣಿನ ಮಡಿಕೆ, ಅದರಲ್ಲಿರುವಂತಹ ಕಲಶವನ್ನ ಕೈಯಲ್ಲಿ ಮುಟ್ಟದೆ ಆ ಕಲಶವನ್ನ ಹೊರುವ ವ್ಯಕ್ತಿಯ ತಲೆ ಮೇಲೆ ಇಡಲಾಗುತ್ತದೆ. ಆ ಕರಗವನ್ನ ಹೊರುವವನು ಮಹಿಳೆಯಂತೆ ಕಂಕಣ, ಮಂಗಳಸೂತ್ರ ಮತ್ತೆ ಈ ಹಣೆ ಮೇಲೆ ಸಿಂಧೂರವನ್ನ ಇಟ್ಕೊಂಡಿರ್ತಾರೆ. ಹಿಂದೂ ಮಹಾಕಾವ್ಯದ ಪ್ರಕಾರ ಇದು ಕೂಡ ಮಹಾಭಾರತದಲ್ಲೂ ಕೂಡ ನಾವು ಕರಗ ಉತ್ಸವದ ಉಲ್ಲೇಖವನ್ನು ಕೂಡ ಗುರುತಿಸಬಹುದು. ಈ ಕರಗವು ದ್ರೌಪದಿಯನ್ನ ಸರ್ವೋತ್ಕೃಷ್ಟ ಮಹಿಳೆ ಅಂತ ಬಿಂಬಿಸುತ್ತದೆ. ಅವಳನ್ನು ಶಕ್ತಿ ದೇವತೆ ಅಂತೂ ಕೂಡ ಗೌರವಿಸುತ್ತದೆ. ಇದು ಬೆಂಗಳೂರಿನಲ್ಲಿ ಅತ್ಯಂತ ಪ್ರಸಿದ್ಧ ಕರಗ ಉತ್ಸವ. ಆ ಕರಗ ಉತ್ಸವಕ್ಕೆ ಇವತ್ತು ಬೆಂಗಳೂರು ಸಾಕ್ಷಿ ಆಗ್ತಾ ಇದೆ.
bengaluru karaga ಅಂದರೆ ನಿಜವಾಗ್ಲೂ ನಮ್ಮ ನಾಡಿನ, ನಮ್ಮ ಬೆಂಗಳೂರಿನ ಈ ಒಂದು ಬಹಳ ಒಂದು ಪ್ರತಿ ವರ್ಷ ಒಂದು ಬಹಳ ಅದ್ಭುತವಾಗಿ ನೋಡಿ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಬರ್ತಾರೆ. ನಮ್ಮ ಬೆಂಗಳೂರಿನ ಕರಗ ಅಂದರೆ ಇದು ಬಹಳ ವರ್ಷದಿಂದ ನಾವು ಈ ರೀತಿ ಬಹಳ ನೋಡಿ ರಾತ್ರಿ ಎಷ್ಟೊಂದು ಜನ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ನಿಜವಾಗ್ಲೂ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮುಂದೆ ನಮ್ಮ ಇಲ್ಲಿ ಈ ಕರಗ ಆಗೋದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ನಾವು ಪ್ರತಿಯೊಬ್ಬರು ಬಂದು ಇಲ್ಲಿ ನೋಡೋದು ಇದು ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೀನಿ. ಯಾಕಂದರೆ ನೋಡಿ ನಮ್ಮ ನಾಡಿನ, ನಮ್ಮ ದೇಶದ ಧಾರ್ಮಿಕ ಈ ರೀತಿ ಕೆಲಸಗಳಿರ್ಬೋದು, ದೇವಸ್ಥಾನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.